ಒಬ್ಬ ಶ್ರಮಶೀಲ ರೈತನಿದ್ದ. ಅವನು ತನ್ನ ಹಳ್ಳಿಯ ಹೊರವಲಯದಲ್ಲಿರುವ ಸಣ್ಣ ಹಳ್ಳದಲ್ಲಿ ವಾಸಿಸುತ್ತಿದ್ದ. ಅವನ ಜೀವನ ಕೃಷಿಯ ಮೇಲೆ ಅವಲಂಬಿತವಾಗಿತ್ತು. ಪ್ರತಿದಿನ ಬೆಳಗ್ಗೆಯೇ ಎದ್ದು ಹೊಲಗಳಿಗೆ ತೆರಳಿ ಹೊಲದ ಕೆಲಸಗಳಲ್ಲಿ ತೊಡಗುತ್ತಿದ್ದ. ಮಳೆಯಾದಾಗ ಅವನು ಸಂತೋಷದಿಂದ ಬೀಜ ಬಿತ್ತುತ್ತಿದ್ದ. ಆದರೆ ಬರಗಾಲ ಬಂದಾಗ ಅವನ ಮನಸ್ಸು ಕಳವಳದಿಂದ ತುಂಬುತ್ತಿತ್ತು. ಒಮ್ಮೆ ಒಂದು ವರ್ಷ ಮಳೆ ಸರಿಯಾಗಿ ಬಂದಿಲ್ಲ. ಹೊಲಗಳು ಒಣಗುತ್ತಿದ್ದವು, ಬೆಳೆಗಳು ನಾಶವಾಗುತ್ತಿದ್ದವು. ರಾಮು ಧೈರ್ಯ ಕಳೆದುಕೊಳ್ಳಲಿಲ್ಲ. ಆತನೇ ಹಳ್ಳದ ಹತ್ತಿರವಾದ ಹಳೆಯ ಕೆರೆಯನ್ನು ಸ್ವಚ್ಛಗೊಳಿಸಿ ಅದರಲ್ಲಿ ಮಳೆನೀರು ಸಂಗ್ರಹಿಸುವ ವ್ಯವಸ್ಥೆ ಮಾಡಿದರು. ಮುಂದಿನ ಮಳೆಗೆ ನೀರು ತುಂಬಿ ಅದರಿಂದ ಅವನು ತನ್ನ ಹೊಲಗಳಿಗೆ ನೀರು ಹಾಕಿ ಬೆಳೆಗಳನ್ನು ಉಳಿಸಿದ. ಅವನ ಪರಿಶ್ರಮ ಮತ್ತು ಬುದ್ಧಿವಂತಿಕೆಯು ಎಲ್ಲರಿಗೂ ಮಾದರಿಯಾಯಿತು. ಹಳ್ಳಿಯವರು ಸಹ ರಾಮುವಿನ ಪ್ರಯತ್ನದಿಂದ ಪ್ರೇರಿತರಾಗಿ ತಮ್ಮ ತಮ್ಮ ಹೊಲಗಳಲ್ಲಿ ನೀರಿನ ಸಂರಕ್ಷಣೆಯ ಕೆಲಸ ಆರಂಭಿಸಿದರು. ಮುಂದಿನ ವರ್ಷ ಎಲ್ಲರಿಗೂ ಉತ್ತಮ ಬೆಳೆ ಸಿಕ್ಕಿತು. ರಾಮು ಅರಿತುಕೊಂಡ ಪಾಠ: ಶ್ರಮ ಮತ್ತು ಜಾಣ್ಮೆ ಇದ್ದರೆ ಯಾವ ಕಷ್ಟವನ್ನು ಗೆಲ್ಲಬಹುದು ಎಂಬುದು.